Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಉಜ್ಜನಿ ಗ್ರಾಮದ ಸಿದ್ದೇಶ್ವರ ಕಾಲೋನಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ರಿಂದ 5ನೇ ತರಗತಿಯವರೆಗೆ ಕೇವಲ 2 ಕೋಣೆ ಇದ್ದು 27 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಿದ್ದಾರೆ. ಒಂದು ಕೊಠಡಿಯಲ್ಲಿ ಕಚೇರಿ ಮತ್ತು 4, 5ನೇ ತರಗತಿಗಳು ನಡೆಯುತ್ತಿದ್ದು, ಎರಡನೇ ಕೊಠಡಿಯಲ್ಲಿ ನಲಿಕಲಿ ತರಗತಿಗಳು ಹಾಗೂ ಅಡಿಗೆ ಕೋಣೆ ಇದೆ. ನಲಿಕಲಿ ತರಗತಿಯಲ್ಲಿಯೇ ಅಡಿಗೆ ಕೋಣೆ ಇರೋದ್ರಿಂದ ಮಕ್ಕಳಿಗೆ ಯಾವುದೇ ಸುರಕ್ಷತೆ ಇಲ್ಲ. ಯಾವುದಾದರೂ ತೊಂದರೆ ಆದರೆ ಯಾರು ಹೊಣೆಗಾರರು? ಶಾಲೆಯ ಮುಖ್ಯ ಗುರುಗಳು ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಬಾರಿ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಗ್ರಾಮ ಪಂಚಾಯತ್ಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮ ಪಂಚಾಯತಿಯವರು ಈ ಕಡೆ ಗಮನ ಹರಿಸಬೇಕೆಂದು ಕೊಟ್ಟೂರು ತಾಲೂಕಿನ ಎಸ್ಡಿಎಂಸಿ ಅಧ್ಯಕ್ಷ ಹರೀಶ್ ಕೆಎಸ್ ರವರು ಒತ್ತಾಯಿಸಿದರು. Chigateri Jayappa, NKS TV4, Vijayanagara.
2018-19ನೇ ಸಾಲಿನಿಂದ ಅಡಿಗೆ ಕೋಣೆ ಇಲ್ಲದೆ ಇರೋ ಕಾರಣ ಅದು ಬಹಳಷ್ಟು ಹಾಳಾಗಿರೋದ್ರಿಂದ ನಮ್ಮ ನಲಿಕಲಿ ತರಗತಿ ಕೊಠಡಿಯನ್ನೇ ನಾವು ಅಡಿಗೆ ಕೋಣೆಯನ್ನಾಗಿ ಮಾರ್ಪಡಿಸಿದ್ವಿ.
ಇತ್ತತ್ ಬಾ ನೀರು ನೀರು.
ಅಡಿಗೆ ಕೋಣೆಯಲ್ಲಿ ಈ ಎರಡು ಒಂದೇ ಆಗಿರೋದ್ರಿಂದ ವಿದ್ಯಾರ್ಥಿಗಳ ಕಲಿಕೆಗೆ ತೊಂದರೆ ಆಗಿದೆ. ಇಲ್ಲಿ ಅಡಿಗೆ ಮಾಡೋ ಸೌಂಡನ್ನೇ ಮಕ್ಕಳು ಅಬ್ಸರ್ವ್ ಮಾಡ್ತಾರೆ. ಅಂದ್ರೆ ಉಕ್ಕೋದು, ಕುಕ್ಕರ್ ಕೂಗೋದು, ಬಿಸಿ ಗಂಜಿ ಬರೋದು, ಅದನ್ನೆಲ್ಲ ಅವರು ಡಿಸ್ಟರ್ಬ್ ಆಗುತ್ತೆ ಅವ್ರ ಕಲಿಕೆಗೆ. ಇಲ್ಲಿ ಪಾಠ ನಿಮಗೆ ಬೆಳಗಿನ ಅವಧಿಯನ್ನು ತಗೊಳಕ್ಕಾಗದಿರೋದ್ರಿಂದ ಬೆಳಗಿನ ಅವಧಿ ಕಂಪ್ಲೀಟ್ ನಾನು 4 ವರ್ಷನೂ ಹೊರಗಡೆನೆ ಮಾಡಿದ್ದೀನಿ. ಆದ್ರಿಂದ ಮಕ್ಕಳು ಶೈಕ್ಷಣಿಕವಾಗಿ ಅಕ್ಷರಾಭ್ಯಾಸದಲ್ಲಿ ಹಿಂದುಳಿದಿದ್ದಾರೆ.
ಈ
ದಯವಿಟ್ಟು ಇದು ಶಾಲೆಯಲ್ಲಿ ನಮಗೆ ಅಡಿಗೆ ಕೋಣೆ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕಂತ ಕೇಳ್ಕೊತೀವಿ.
ಇದು ಗೌರ್ಮೆಂಟ್ ಶಾಲೆ, ವಿಜಯನಗರ ಡಿಸ್ಟಿಕ್, ಕೊಟ್ಟೂರು ತಾಲೂಕು, ಉಜ್ಜಿನಿ ಕ್ಯಾಂಪ್ ಶಾಲೆ ಅಂತ. ಈ ಶಾಲೆಗ ಅಡಿಗೆ ರೂಮು ವಿತ್ ಶಾಲಾ ಮಕ್ಕಳ ಕ್ಲಾಸ್ ಎರಡು ಒಂದೇ ಇರೋದ್ರಿಂದ ಇದು ಏನಾರ ಮಕ್ಕಳಿಗೆ ತೊಂದರೆ ಆದ್ರೆ ಜವಾಬ್ದಾರಿ ಯಾರು ಇದಕ್ಕ? ಈ ಶಿಕ್ಷಣ ಇಲಾಖೆನವ್ರು ಕಣ್ಣು ಮುಚ್ಕೊಂಡ್ ಕುಂತೈತಿ. ನಾಳೆ ಹುಡ್ರಿ ಮಕ್ಕಳು ರೇಷನ್ನು ಅದರ ರೂಮ್ನಾಗ ಐತಿ, ಅಡಿಗೆ ಮಾಡೋದು ಅದರ ರೂಮು, ಓದೋ ಹುಡ್ರು ಅದರ ರೂಮ. ಇದುವರೆಗೆ ಆದ್ರೂ ಯಾವ ಶಿಕ್ಷಣ ಇಲಾಖೆಯವರು ಏನು ಮಾಡಿದ್ರು ಇದನ್ನ ಬಂದು ಇವತ್ತಿನವರೆಗೆ ಕಣ್ಣು ತೆಗೆದು ನೋಡಿಲ್ಲ. ಇದಕ್ಕೆ ಜವಾಬ್ದಾರಿ ಯಾರು? ಎಂತೆಂಥದಕ್ಕೂ ನಮ್ಮ ಸರ್ಕಾರ ಖರ್ಚು ಮಾಡ್ತೈತಿ. ಮಕ್ಳಿಗೆ ಬಿಲ್ಡಿಂಗ್ ಇಲ್ಲ, ಊಟದ ಅಡುಗೆ ಕೋಣೆ ಇಲ್ಲ. ಈ ಹೆಡ್ ಮಾಸ್ಟರ್, ಅಸಿಸ್ಟೆಂಟ್ ಟೀಚರ್ ಕೂಡ ಅವ್ರು ಬೇಕಾದಷ್ಟು ಈ PDO ಅವರಿಗೆ ಕೊಟ್ಟರು ಕೂಡ ಅವ್ರ ಗಮನಕ್ಕೆ ತರದಂಗ ಈ ತರ ಕೆಲಸ ಮಾಡ್ತಾ ಇದಾರ. ಇದು ಮಕ್ಕಳ ಜವಾಬ್ದಾರಿ ಹೊಣೆ ಯಾರು ಹೊತ್ಕೊಂತಾರ? ಇದು ಇಲಾಖೆ BO ಕೂಡ ಎನ್ಕ್ವೈರಿ ಮಾಡಿಲ್ಲ, ನೋಡಿಲ್ಲ ಅಂತಂದು ನಾನು ಎಷ್ಟೋ ಸಲ BO ಕೂಡ ಹೇಳಿನಿ. ಒಂದೇ ಶಾಲೆಯಾಗ ಒಂದೇ ರೂಮ್ನಾಗ ಶಿಕ್ಷಕರು ಪಾಠನೂ ಮಾಡ್ತಾರ, ಇದಕ್ಕೆ ಕುಕ್ಕರ್ ಅಡ್ಗೆನೂ ಮಾಡ್ತಾರ. ಇದೇನೋ ಗ್ಯಾಸ್ ಗೀಸ್ ಲೀಕ್ ಆಗಿ ಸ್ಫೋಟ ಆದ್ರೆ ಯಾರು ಜವಾಬ್ದಾರಿ ಅಂತ? ಇದಕ್ಕೋಸ್ಕರ ನಾನು ಇದನ್ನ ವಿಡಿಯೋ ಮಾಡಿ ಇದು ಸೀದಾ ಶಿಕ್ಷಣ ಸಚಿವರ ತನ ನಮ್ಮ SDMC ಗ್ರೂಪಿಗೂ ಕೂಡ ಇದು ನಾನು ಕಳಿಸ್ತೀನಿ. ಇದಕ್ಕೆ ಆದಷ್ಟು ಇದಕ್ಕೆ ಏನು ಸಲಹೆ ಸರ್ಬಂದ ನಿಮ್ಮ ಇಲಾಖೆ ವತಿಯಿಂದ ನಿಮಗೆ ಇದನ್ನ ಅನುಕೂಲ ಮಾಡಿಕೊಡ್ಬೇಕು. ಮಕ್ಕಳ ಜವಾಬ್ದಾರಿ ಮಾತ್ರ ಇದು ಶಿಕ್ಷಣ ಇಲಾಖೆನೇ ಹೊರಕಾಕತಿ, ಶಿಕ್ಷಣ ಸಚಿವರು ಹೊರಕಾಕತಿ. ಇದಕ್ಕೆ ಜವಾಬ್ದಾರಿ ಎಲ್ಲ ನಿಮ್ಮ ಮಕ್ಕಳ ಹಿತದೃಷ್ಟಿ ನೋಡ್ರಿ. ನಿಮ್ಮ ಎಂತೆಂತದಕ್ಕೆ ಖರ್ಚು ಮಾಡ್ತೀವಿ ಸರ್. ಮಕ್ಕಳು ಬದುಕಲಿ, ಸರ್ಕಾರಿ ಶಾಲೆ ಉಳಿಲಿ ಬೆಳಿಲಿ ಅಂತ ನಾವು ಸಾಕಷ್ಟು ಹೊಡೆದಾಡ್ತೀವಿ. ಆದ್ರೆ ಈ ತರ ಬಿಲ್ಡಿಂಗ್ ಇರೋದು ನಾನು ಎಲ್ಲೆಲ್ಲಿ ನೋಡಿಲ್ಲ. ಇಡೀ ನಾನೆಲ್ಲ ಕೊಟ್ಟೂರು ತಾಲೂಕು ಎಲ್ಲ ಶಾಲೆಗೆ ಅಡ್ಡಾಡ್ತೀನಿ, ಈ ತರ ಬಿಲ್ಡಿಂಗ್ ಎಲ್ಲಿ ನೋಡಿಲ್ಲ. ಆದಷ್ಟು ನೀವು ನಮಗೆ ಇದು ಬಿಲ್ಡಿಂಗ್ ಮಾಡಿಕೊಡ್ಬೇಕು. ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ ಅರ್ಜೆಂಟ್ ಅಡಿಗೆ ಕೋಣೆ ಇನ್ನೊಂದು ಸಪ್ರೇಟ್ ರೂಮ್ ಮಾಡಿಕೊಡ್ಲೇಬೇಕಂತ ಹೇಳ್ತಾ ನಾನು ಇದನ್ನ ನಿಮ್ಮ ಇಲಾಖೆಗೆ ನಾನು ಇದನ್ನ ನಮ್ಮ SDMC ಇದಕ್ಕೂ ಕೂಡ ನಾನು ಮನವಿ ಮಾಡ್ತೀನಿ. ಅರ್ಜೆಂಟ್ ಇದು ನನಗೆ ಇದನ್ನ ಸಹಕರಿಸ್ಬೇಕಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ.